ಅದು ನೀವು ಗೊತ್ತಲ್ಲ ಸಂತೋಷ್ದು, ನಿಮ್ಗೆ ಏನು ಗೊತ್ತು ಸಂತೋಷ್ ಬಗ್ಗೆ?
ಹೌದು ಸರ್. ಸಂತೋಷನ ಬಗ್ಗೆ ಅವನು ಸಂತೋಷ್ ನನ್ನ ಮಗ, ಮೂರನೇ ಮಗ. ಮತ್ತು ಅವನು ಚಿಕ್ಕ ಪ್ರಾಯದಿಂದ ಒಳ್ಳೆಯ ಭಕ್ತಿ ಮಾರ್ಗದಲ್ಲಿ ಬಂದವನು, ದೇವರ ಭಕ್ತಿ ಭಜನೆ ಮಾಡಿಕೊಂಡಿದ್ದವನು. ಮತ್ತು ಅವನಿಗೆ ಕೆಟ್ಟ ಚಾಳಿಗಳು ಯಾವುದೂ ಇರಲಿಲ್ಲ ನನಗೆ ತಿಳಿದ ಮಟ್ಟಿಗೆ. ಮತ್ತು ಇನ್ನು ಇತ್ತೀಚಿನ ಕೆಲವು ವಿಷಯಗಳೆಲ್ಲ ಎಲ್ಲ ಪತ್ರಿಕೆಗಳು ಬಂದಿದೆಲ್ಲ, ಇದು ವಿಷಯ ತಿಳಿದಿದೆಲ್ಲ. ಮತ್ತು ಆ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡೋದಾದರೆ ಅವನು ಅಂಥ ಕೆಲಸ ಮಾಡುವ ಹುಡುಗ ಅಲ್ಲ.
ನಿಮ್ಗೆ ಏನು ಅನ್ಸುತ್ತೆ ಅದು ಆಗಿರೋದಕ್ಕೆ? ಏನು ಅನ್ಸುತ್ತೆ?
ಆಗಿದ್ದಕ್ಕೆ ನನಗೆ ಸ್ವಲ್ಪ ಬಹಳ ದುಃಖ ಬರ್ತಾ ಉಂಟು. ಅಂದರೆ ನನ್ನ ಪ್ರೀತಿಯ ಮಗ ಅವನು, ಹಾಗೆ ಮಾಡುವ ಹುಡುಗ ಅಲ್ಲ. ಈಗ ಘಟನೆಯಿಂದ ನಮ್ಮ ಕುಟುಂಬಕ್ಕೆ ಮನಸ್ಸಿಗೆ ಆಘಾತ ಆಗಿದೆ.
ನಿಮ್ಮ ಜೊತೆ ಎಲ್ಲ ಹೇಗಿರ್ತಿದ್ದ?
ನಾನು ಸೇವೆ ಮಾಡಿಕೊಂಡಿದ್ದು ಪ್ರೀತಿಯ ಮಗ. ನನ್ನ ತಿಳಿದ ಮಟ್ಟಿಗೆ ಅವನಂಥ ಕೆಲಸ ಮಾಡುವನಲ್ಲ. ನಮ್ಮ ಮಂಜುನಾಥ ದೇವರು ಸಾಕ್ಷಿಯಾಗಿ ಅವನಂಥ ಕೆಲಸ ಮಾಡಿದ ಮನಸ್ಸು ಹೇಳ್ತಾ ಉಂಟು. ಮತ್ತೇನು ಯಾವ ರೀತಿ ಮಾಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ ಯಾವ ವಿಷಯ.
ಅವತ್ತು ಎಲ್ಲಿದ್ರು 9ನೇ ತಾರೀಕು?
9ನೇ ತಾರೀಕು ಅವನು ಇಲ್ಲಿ ಬಾಲಾಜಿ ಶಿಬಿರ ಹತ್ರ ಬಸ್ ಹತ್ತಿದ್ದಾನೆ, ಕಟೀಲಿಗೆ ಹೋಗಿ ಬಂದವನು ಧರ್ಮಸ್ಥಳಕ್ಕೆ ಟಿಕೆಟ್ ಮಾಡಿದ್ದಾನೆ ಅಂತ ಅಲ್ಲಿ ಅಣ್ಣಯ್ಯ ಸ್ವಾಮಿ ಅಂತ ಅವರು ಹೇಳಿದ್ದಾರೆ. ಹೀಗೆ ದೋಷ ಅಲ್ಲಿ ಆ ಸ್ಪಾಟ್ನಲ್ಲಿ ಇರಲಿಲ್ಲ ಅವನು ಆ ಘಟನೆ ನಡೆಯುವಾಗ. ಅವನು 9 ತಾರೀಕಿಲ್ಲಿ ಬಸ್ ಹತ್ತಿ ಹೋಗಿದ್ದಾನೆ.
ಎಷ್ಟೊತ್ತಿಗೆ ಹೋದ್ರಂತ 9ನೇ ತಾರೀಕಲ್ಲಿ
9 ತಾರೀಕು 8:30 10 ಗಂಟೆಗೆ ಹೌದು ಅಲ್ಲಿದ್ದು.
ರಾತ್ರಿ? ಅಲ್ಲಿವರೆಗೂ ಅಲ್ಲೇ ಇದ್ರ? ಹಾಂ.
ಅದೇ ಕಟೀಲಿಗೆ ಹೋಗಿ ಬಂದವನು ಬಾಲಾಜಿ ಶಿಬಿರಕ್ಕೆ ಹೋಗಿ ಅಂತ
ಅದಕ್ಕೆ ಮುಂಚೆ ಎಲ್ಲ ಎಲ್ಲಿದ್ರು ಸಂತೋಷ್? ಎಲ್ಲ ಓಡಾಡ್ತಾ ಇದ್ರು
ಓಡಾಡ್ತಾರೆ ಅವರು. ಇದು ಒಂದು ವರ್ಷ 1.5 ವರ್ಷ ಇಲ್ಲಿ ಮಾನಸ ಹಾಸ್ಟೆಲಲ್ಲಿ ಇದ್ದ
ಶಿವಮೊಗ್ಗದಲ್ಲಿ?
ಶಿವಮೊಗ್ಗದಲ್ಲಿ.
ಹ್ಞೂ.
ಅಶೋಕ್ ಹೇಳಿದ ಅವನು ಇರಲಿ ಸ್ವಲ್ಪ ಇಲ್ಲಿ, ಅವನಿಗೆ ಟ್ರೀಟ್ಮೆಂಟ್ ಕೊಡ್ತಿದ್ದೆ ಅಲ್ಲಿ, ಟ್ರೀಟ್ಮೆಂಟ್ ನಡೀತಾ ಇತ್ತು. ಮತ್ತು ಅಲ್ಲಿ ತುಂಬ ಮಂದಿ ಹುಡುಗಿಯರು, ಹೆಂಗಸರು, ಮುದುಕರು ಎಲ್ಲ ಮಾನಸಿಕ ರೋಗಿಗಳ ಒಟ್ಟಿಗೆ ಭಾಳ ಶಿಸ್ತಿನಿಂದ ಒಳ್ಳೆ ಕ್ರಮ ಅವರಿಗೆಲ್ಲ ಯೋಗ ಕವಾಯತು ಹೇಳಿಕೊಟ್ಟುಕೊಂಡು ಅವರ ಸೇವೆ ಮಾಡಿಕೊಂಡು ಸ್ನಾನ ಮಾಡಿಸೋದು ಮಾಡಿಕೊಂಡಿದ್ದಾರೆ.
ಹ್ಞೂ.
ಎಲ್ಲಿವರೆಗೆ ಓದಿಸಿದ್ರಿ ಈಗ?
PUC.
ಮತ್ತೆ ಯಾಕೆ ಮುಂದಕ್ಕೆ ಏನಕ್ಕೆ ಓದಲಿಲ್ಲ?
ಮುಂದೆ ಕೆಲವು PUCಯಲ್ಲಿ ಸೈನ್ಸ್ನಲ್ಲಿ ಫೇಲ್ ಆದ. ಮುಂದೆ ಎಂಟ್ರೆನ್ಸ್ ಎಕ್ಸಾಮಿನೇಷನ್ ಕೂತ್ಕೊಳ್ಳೋ ಮನಸ್ಸಿತ್ತು ಅವನಿಗೆ. ಮಾರ್ಕ್ಸ್ ಡಲ್ ಬಂತಲ್ವ, ಅದೊಂದು ಅವನಿಗೆ ಅಲ್ಲಿ ಮಾನಸಿಕ ಆಘಾತ ಆಯಿತು.
ಅಲ್ಲಿವರೆಗೂ ಚೆನ್ನಾಗಿದ್ದ, PUCವರೆಗೆ ಚೆನ್ನಾಗಿದ್ದ.
ಚೆನ್ನಾಗಿತ್ತು. ಹೌದು ಹೌದು ಹೌದು.
ಹಾಂ,
ಫೇಲ್ ಆದಮೇಲೆ ಅವನಿಗೆ
ಅವಾಗವಾಗ ಮನೆಯಿಂದ ಹೊರಗೆ ಹೋಗೋದು ಅದೇನಾದರೂ ಇತ್ತಾ?
ಇಲ್ಲ, ಮನೆಯಲ್ಲಿಯೇ ಸ್ಟಡಿ ಮಾಡಿಕೊಳ್ಳೋದು.
ಅಲ್ಲ, ಅದಾದಮೇಲೆ PUC ಆದಮೇಲೆ
ಅದಾದಮೇಲೆ PUC ಮನೆಗೂ ಇಲ್ಲ, ಹೋಗೋದಿಲ್ಲ. ಮನೆಯಿಂದ ಇಂಥ ಈ ದೇವಸ್ಥಾನಗಳಿಗೆ ಮಾತ್ರ, ದೇವಾಲಯಗಳಿಗೆ ಹೋಗಿ ಬರುವಂಥ ಒಂದು ಕ್ರಮ ಇತ್ತು ಅವನಿಗೆ. ಕಟೀಲು, ಧರ್ಮಸ್ಥಳ, ಸುಬ್ರಹ್ಮಣ್ಯ ಇಂಥ ತೀರ್ಥಕ್ಷೇತ್ರಗಳ ಸಂದರ್ಶನ, ಶೃಂಗೇರಿ.
ಅದಕ್ಕೆ ಮೊದಲು ಎಷ್ಟು ದಿನಕ್ಕೆ ಆಗಿತ್ತು ಮನೆಗೆ ಬಂದು ಸಂತೋಷ್?
ದೇವಸ್ಥಾನ
ಅದಾಗೋದಕ್ಕೆ ಮೊದಲು ಎಷ್ಟು ದಿನ ಆಗಿತ್ತು ಮನೆಗೆ ಬಂದು?
ಮನೆಗೆ ಬಂದು ಅಂದರೆ ನಮಗೆ ಎರಡು ಮನೆ ಉಂಟು.
ಹ್ಞೂ
ಒಂದು ಕಾರ್ಕಳದಲ್ಲಿ, ಅಲ್ಲಿಗೆ ನಾವು ಇಲ್ಲಿ ಬಂದರೆ ಹೆಂಡತಿ ಮಾನಸಿಕ ಜೋರಾಯ್ತಂತೆ.
ಹ್ಞೂ
ಅವನ ತಾಯಿಯನ್ನು ನೋಡ್ಕೊಂಡು ಹೋಗ್ಕೊ ಬಂದು ಇಲ್ಲಿ ಬಂದ ಅಂದರೆ ಅವನು ನಿರ್ದಿಷ್ಟವಾದ ಹೇಳಲಿಕ್ಕಾಗೋದಿಲ್ಲ. ಅದು ನನಗೆ ಅದು ಈಗ ಡೇಟ್ ಅಂದರೆ ನನ್ನ ಮೈಂಡ್ ಅಪ್ಸೆಟ್ ಆಗಿದೆ. ಯಾವ ಡೇಟು ಎಂಥದ್ದು ಎಂತ ಅದೇ ನಾನು ಹೇಳಿದೆ ನಿಮ್ಮ ಹತ್ರ, ನಾನು ಯಾವ ಸ್ಟೇಟ್ಮೆಂಟ್ ಕೊಡೋ ಪರಿಸ್ಥಿತಿ ಇಲ್ಲ ಅಂತ ನಿಮ್ಮ ಒತ್ತಾಯಕ್ಕೊಂದು ನಾನು ಅವನ ಬಗ್ಗೆ ಏನು ಪ್ರತಿಕ್ರಿಯೆ ಇಲ್ಲ ಅಂತ ಆಗಬೇಕಲ್ಲ. ಒಟ್ಟಾರೆ ಆ ಸ್ವಾಮಿ ಅಂತ ಬೆಳ್ಕೊಳ್ಳು, ಅವನು ತಪ್ಪಿತಸ್ಥ ಅಲ್ಲ, ಅವನು ಆ ಪ್ರಮಾದ ಅಂತ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ನನ್ನ ತಿಳಿದ ಮಟ್ಟಿಗೆ. ಅಷ್ಟೊಂದು ನಾನು ಹೇಳಬಲ್ಲೆ ಅವನ ವೈಯಕ್ತಿಕ ವಿಚಾರ. ಮತ್ತು ನಾನು ನೋಡಿದ ಮಾಡೋದು ಹೆಚ್ಚಾಗಿ ಇನ್ನು ದೇವರಿಗೆ ಬಿಟ್ಟದ್ದು.
ಲಾಯರ್ ಏನು ಹೇಳ್ತಾರೆ ನಿಮ್ಮ ಲಾಯರ್?
ಲಾಯರ್ ಹೇಳ್ತಾರೆ, ನಾನು ಅವನಿಗೆ ಇದು ಜಾಮೀನು ಬಿಡುಗಡೆ ಮಾಡಿಸಿ, ಅಂದರೆ ಮಾನಸಿಕ ಅಲ್ವ ಅವನು, ಜಾಮೀನು ಬಿಡುಗಡೆ ಮಾಡಿ ನೀವು ಕಡೆ ಇಲ್ಲ, ಅವನು ಮೈಂಡ್ ಯಾವ ರೀತಿ ಅವನು ಟರ್ನ್ ಅಂತ ಹೇಳಲಿಕ್ಕಾಗೋದಿಲ್ಲ. ಅಂದರೆ ಅವರು ಭಾರಿ ಇದು ಎಂತ ಅವರು ಅಶೋಕ್ ಹೇಳಿದೆ ಅಂತ, ಅವನಿಗೆ ಏನು ಶಿಕ್ಷೆ ಕೊಡಬೇಡಿ ನೀವು, ಕ್ರಿಮಿನಲ್ ಇನ್ವೆಸ್ಟಿಗೇಷನಲ್ಲಿ ತುಂಬ ಇದು ಕೊಡ್ತಾರೆ ಅಂತಾನೆ ಡೇ ನೈಟ್. ಅವನು ಹೇಳ್ತಾನೆ, ತುಂಬ ಹೊಡೆದು ಇಡೀ ರಾತ್ರಿ ತೊಳೆದು ಹೊಡೆದೆಲ್ಲ ಬಡಿದು ಪುಡಿ ಮಾಡಿದೆ, ಈಗ ಹೇಳಬೇಕು, ನಾವು ಹೇಳಿಕೊಟ್ಟಾಗ ನೀವು ಹೇಳಬೇಕು ಅಂದರೆ ಇದು ಫಿಲ್ಮ್ ಶೂಟಿಂಗ್ ಟೈಪ್ ಮಾಡಿದ್ದಾರೆ. ನನಗೆ ಮೈಂಡೇ ಅಪ್ಸೆಟ್ ಆಗಬೇಕು ಅಂತ ಹೇಳಿಕ್ಕೆ ಬರೋದಿಲ್ಲ. ಮತ್ತು ನಾನು ಹೆಚ್ಚು ಮಾತಾಡಲಿಕ್ಕೆ ಅವಕಾಶ ಕೊಡಲಿಲ್ಲ ಅವರು. ಮತ್ತು ತಂದೆ ತಾಯಿಯನ್ನೇ ಒಳಗೆ ಹಾಕಿ SP ಅವರು ಹೇಳಿದಂತೆ, ನೀನು ನಾವು ಹೇಳಿದ ಸತ್ಯ ಹೇಳೋದು, ನಾನು ಹೇಳಿದ ನಾವು ಹೇಳಿದಾಗ ಒಪ್ಪದಿದ್ದರೆ ನೀನು ತಂದೆ ಅಂತಂದು ಒಳಗೆ ಹಾಕಿ ನಾನು ಬಡಿತೇವೆ ತಂದೆ ತಾಯಿಯನ್ನು ಫ್ಯಾಮಿಲಿ ಅಂತೇಳಿ SP ಅವರು ಹೇಳಿದರು. ನಿಮಗೋಸ್ಕರ ನಾನು ಈ ರೀತಿ ಹೌದು ಹೌದು ಅವನ ಹತ್ರ ಹೇಳಿದ್ರಂತೆ.
ನಿಮಗೆ ಹೇಳಿದ್ರೆ ಅವನ ಹತ್ರ
ಹಾಂ ಹೌದು, ನನಗೆ ಸಹ ಅಲ್ಲಿ ಲೋಕಪ್ಪ ಕೂತ್ಕೊಳ್ಸಿದ್ರು. ಅದಕ್ಕೆ ನಾನು ಹೇಳಿದೆ, ಈಗ ನನಗೆ ಸತ್ಯ ತೆಗಿ ಸ್ವಾಮಿ, ಹೆಚ್ಚಿಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ, ನನಗೆ ಹಾರ್ಟಲ್ಲಿ ವೀಕ್ನೆಸ್ ಉಂಟು, ಮತ್ತು ನಾನು ಪುಷ್ಟೀಕರಣ ಕೊಡೋದಿಲ್ಲ, ನಮಗೆ ಇನ್ವೆಸ್ಟಿಗೇಷನ್ ಮಾಡ್ತಾರಲ್ಲ ಅಂತ ಹೇಳಿಕೊಂಡ್ರು.
ಮೊಬೈಲ್ ಇತ್ತಾ ಸಂತೋಷ್ ಹತ್ರ?
ಇಲ್ಲ, ಸಂಭವ ಇಲ್ಲ, ಮೊಬೈಲ್ ಯಾವುದಿಲ್ಲ.
ಮೊಬೈಲ್ ಇಲ್ಲ.
ಮತ್ತು ಅದು ಅವನು ಸನ್ಯಾಸಿ ಇದ್ದು ಭಕ್ತರಾಗಿ ತೀರ್ಥಯಾತ್ರೆಗೆ ಹೋದವನು, ಏನಾಗಿದೆ ಅಂತ ಗೊತ್ತಿಲ್ಲ. ಅಂದರೆ ಅವರು ಒತ್ತಡ ಹಾಕಿದ್ದಾರೆ, ಅಲ್ಲಿ ಶಿಕ್ಷೆ ಕೊಟ್ಟಿದ್ದಾರೆ, ಮತ್ತು ಇದು ನಿನ್ನ ತಂದೆ ತಾಯಿಯನ್ನು ಕೂಡ ಒಳಗೆ ಹಾಕಿ ನಾವು ಎಂಕ್ವೈರಿ ಮಾಡ್ತೇವೆ ತಂದೆಯನ್ನು.
ನಿಮ್ಮ ಹತ್ರ ಸಂತೋಷ್ ಏನು ಹೇಳಿದ್ರು?
ನಾನು ಸಂತೋಷ, ನಾನು ತಪ್ಪು ಮಾಡಿಲ್ಲ, ನನ್ನಿಂದ ತಪ್ಪಾಗಲಿಲ್ಲ.
ನಿಮ್ಮ ಹತ್ರ ಹೇಳಿದ್ರ?
ಹೌದು, ನಾನು ನಾವು ಮಾತಾಡಲಿಕ್ಕೆ ಕರೆದು ಹೌದು ಹೌದು ಮತ್ತು ನಾನೇ ತಪ್ಪು ಮಾಡಲಿ, ಹೀಗೆ ಶಿಕ್ಷೆ ಕೊಟ್ಟು ಹೀಗೆಲ್ಲ, ಈಗ ನಾವು ಹೇಳಿದ ಹಾಗೆ ಎಲ್ಲ ಇದು ನಾವು ಹೇಳಿದ ಹಾಗೆ ಕೇಳಬೇಕು, ಮತ್ತು ನಿನಗೆ ಇದು ಇದು ಕೇಸ್ ಬಿಟ್ಟು ಹೋಗ್ತದೆ, ಮಾನಸಿಕ ಅಲ್ವಾ.
ಯಾವಾಗ ಹೇಳಿದ್ರು? ಮಾತಾಡ್ಲಿಕ್ಕೆ ಕರೆದ್ರಲ್ಲ ಅವತ್ತು ಏನು ಹೇಳಿದ್ರು?
ಆಯಿತಾ? ಅದು ಮನೆ ಇದೆಲ್ಲ ಶಿಕ್ಷೆ ಅನುಭವಿಸ್ಬೇಕಲ್ಲ. ನಮಗೆ ಜೀವಂತ ಇದ್ದು ಈ ರೀತಿ ಪರಿಸ್ಥಿತಿ ಬಂದು ದೇವರು ಕೊಟ್ಟ ಶಿಕ್ಷೆ ಆಯ್ತಲ್ಲ ಇದು.
ನಿಮ್ಮ ಹತ್ರ ಸಂತೋಷ್ ಏನು ಹೇಳಿದ್ರು?
ಸಂತೋಷ, ನಾನೇನು ತಪ್ಪು ಮಾಡಲಿಲ್ಲ, ನನ್ನ ಅಪರಾಧ ಎಲ್ಲ. ನನ್ನನ್ನು ಬಲಾತ್ಕಾರವಾಗಿ ಕರ್ಕೊಂಡೋಗಿ ಅಲ್ಲೆಲ್ಲ ಇದು ಫಿಲ್ಮ್ ಇದು ಚಿತ್ರೀಕರಣ ಇದು ಮಾಡಿದ ಹಾಗೆ ಮಾಡಿದ್ದಾರೆ. ಮತ್ತು SP ಅವರು ಹೇಳಿದರು, ನಿಮ್ಮ ತಂದೆಯನ್ನು ಒಳಗೆ ಹಾಕಿ ನಾವು ಬಡಿತೇವೆ ಹೊಡಿತೇವೆ, ಅದಕ್ಕೆ ಇನ್ನು ನಾವು ಹೇಳಿದಾಗ ಕೇಳಬೇಕು. ಮತ್ತು ನಾವು ನಿಮ್ಮ ಉದ್ದೇಶ ನಿಮಗೇನು ತೊಂದರೆ ಆಗೋದು ಬೇಡ ಅಂತ ನಾನು ಒಪ್ಪಿಕೊಂಡಿದ್ದೇನೆ.
ನೀವು ಜೈಲಿಗೆ ಹೋಗ್ತಾ ಇದ್ರಾ?
ಹೌದು, ಅಪರೂಪಕ್ಕೆ ಮೇಲೆ ಕೆಲವೊಮ್ಮೆ ಇದು ಕೊಡ್ತಿರಲಿಲ್ಲ.
ಹ್ಮ್
ಅಪರೂಪ ಈಗ ಮೊನ್ನೆ ಇದು ತಾರೀಕು ಇತ್ತಂತೆ, ಮೊನ್ನೆ ನಾಡ್ದು 31ಕ್ಕೆ ಉಂಟು ಹೇಳಿ ವಕೀಲರು.
ಹ್ಮ್
ನಾನು ಅಪರೂಪ ಮೇಲೆ ನೋಡಬೇಕು ಮನಸ್ಸಾದರೆ, ಇದು ಈ ಕರಳು ಕುದಿದು ಕಣ್ಣೀರು ಎಂತ ಮಾಡೋದು ಮಕ್ಕಳು ನೋಡಿ ಬರುವ ಅಂತ.
ಇವರು ಅವರು ತಮ್ಮಂದ್ರು ಸಹಾಯ ಮಾಡ್ತಲ್ವಾ?
ತಮ್ಮಂದ್ರೆ ಸಹ ಅವ್ರ ಮನೇಲಿ ಅವ್ರು ಕೆಲಸ ಮಾಡ್ತಾರೆ, ಅವರು ಇದು ಕಾಂಟ್ರಾಕ್ಟ್ ಮಾಡ್ತಾರೆ, ಸಿವಿಲ್ ಕಾಂಟ್ರಾಕ್ಟು. ಸಹ ಅದು ಉತ್ಪತ್ತಿ ಏನಿಲ್ಲ ನಮಗೆ, ಬಡವರಾಗಿ ಜೀವನ ಮಾಡೋದು ಅದು ಜೀವನೋಪಾಯದಿಂದ
ಅಲ್ಲ, ಅವರು ಹೋರಾಡೋದಿಲ್ವಾ ತಮ್ಮ ಅಣ್ಣನ್ ಬಿಡಿಸ್ಲಿಕ್ಕೆ?
ಬಿಡಿಸಲಿಕ್ಕೆ ಅಂದರೆ ಅವರು ಹೇಳ್ತಾರೆ ವಕೀಲರು ಅವರು ಸಹ ಸ್ತಬ್ಧವಾಗಿದ್ದಾರೆ. ಯಾಕೆ ವಕೀಲ್ ಹೇಳಿದ್ರೆ ನಾವು ಕೇಳಬೇಕಲ್ಲ, ಹೇಳ್ತಾರೆ.
ಅಲ್ಲ, ತಮ್ಮಂದ್ರು ಯಾಕೆ?
ತಮ್ಮಂದ್ರೆ ಹೇಳ್ತಾರೆ ಅವರು ಬಿಡಿಸು ಕಡೆಗೆ ಅದೇ ಸಮಸ್ಯೆ ಅಂದರೆ ಅವರನ್ನು ನಾವೇನು ಅವನು ಕುಡಿ ಹಾಕಿ ಕಾಯ್ಲಿಕ್ಕಾಗಲ್ಲ ಸ್ವಾಮಿ, ಅವನು ಇದ್ಕೊಂಡು ಹೋದ್ರೆ ಕಡೆಗೆ ಒಂದು ವೇಳೆ ಇದು ಜಾಮೀನು ಕೊಟ್ಟವರು ಮೇಲೆ ರಿಸ್ಕ್ ಬರ್ತಲ್ವ
ಹ್ಮ್
ಹೇಳ್ತಾರೆ. ಅವ್ರು ಹೇಳ್ತಾರೆ, ನೀವು ಯಾಕೆ ಕೇಳುವುದಿಲ್ಲ ಹೇಳಿದೆ. ನಿನ್ನೆ ಸಹ ಮೊನ್ನೆ ಸಹ ವಕೀಲ ಫೋನ್ ಮಾಡಿ ಕೇಳಿದೆ, ಜಾಮೀನು ಬಿಡುಗಡೆ ಏನು ಬಿಡು ತೊಂದರೆ ಇಲ್ಲ, ಬಿಡುಗಡೆ ಮಾಡಿಸ್ಬೋದು, ಆದರೆ ನಿಮಗೆ ಅವನು ಪುನಃ ಪ್ರೊಡ್ಯೂಸ್ ಮಾಡಬೇಕಾದ್ರೆ ಅವನು ಮಾನಸಿಕ ಇದು ಉಂಟಲ್ವ, ಅವನು ಎದ್ಕೊಂಡು ಹೋದ, ಅವನು ಹುಡುಕ್ಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್.
ಕೊನೆಗೆ ಯಾವಾಗ ಭೇಟಿಯಾಗಿದ್ರಿ ಸಂತೋಷ್ನ?
ಅದೇ ಕರೆಕ್ಟ್ ಡೇಟ್ ಗೊತ್ತಾಗ ನನಗೆ ಇದು ಸಮಯ ಅಂದಾಜು ಒಂದು 15-20 ದಿನ ಆಯಿತಾ ಅಂತ.
ಅಲ್ಲ, ಎಷ್ಟು ದಿನ ಅಂದಾಜು?
ಹೌದು.
ಅಲ್ಲಿ ಜೈಲಿಗೆ ಹೋಗಿದ್ರು?
ಹೌದು.
ಆಗ ಏನು ಹೇಳಿದ್ರು? ಏನಾದ್ರು ಮಾತಾಡಿದ್ರ?
ಅದನ್ನು ಬಿಡುಗಡೆ ಮಾಡಿ ಜಾಮೀನು ಕೊಡಿ ಅಂತೇಳಿ.
ಮಾತಾಡ್ತಾನೆ.
ಹೌದು, ಜಾಮೀನು ಕೊಡಿ ಸರ್.
ಬೇರೆ ಏನಾದ್ರು ಕೆಲಸಕ್ಕೆಲ್ಲಾದ್ರೂ ಸೇರಿದ್ರ ಸಂತೋಷ್?
ಕೆಲಸಕ್ಕೆ ಇದು ಅದೇ ಕೆಲಸಕ್ಕೆ ಅಲ್ಲಿ ಈಗ ಹೋಟೆಲಲ್ಲಿ ಅದರಲ್ಲಿ ಅರ್ಜೆಂಟ್ ಇದಕ್ಕೆ ಟೈಮ್ ಪಾಸಿಗೆ ಒಂದು ಬೇಕಲ್ವ ಜೀವನೋಪಾಯ.
ಹೋಗ್ತಾ ಇದ್ರು ಹೋಟೆಲ್ಗೆ?
ಹೌದು ಹೌದು, ಹೋಟೆಲ್ ಕೆಲಸಕ್ಕೆ ಹೋಗ್ತಾರೆ.
ಎಲ್ಲಿ ಯಾವ ಹೋಟೆಲ್ ಕೆಲಸ ಮಾಡ್ತಾ ಇದ್ರು?
ಅದೇ ಅಲ್ಲಿ ಅವನು ಹೇಳುವ ಪ್ರಕಾರ ಇಲ್ಲಿ ಶೃಂಗೇರಿ ಸ್ವಲ್ಪ ಸಮಯ ಶೃಂಗೇರಿಯಲ್ಲಿ ಕೆಲಸಕ್ಕಿದ್ದ ಅಂತ. ಅಲ್ಲಿ ಮಾನಸದ ಹೋದ್ಮೇಲೆ ಶೃಂಗೇರಿಯಿಂದ
ಅದ ನಂತರ ಧರ್ಮಸ್ಥಳದಲ್ಲಿ ಹತ್ರ ಎಲ್ಲಾದ್ರೂ ಕೆಲಸ ಮಾಡಿದ್ರ?
ಧರ್ಮಸ್ಥಳ ಇಲ್ಲ.
ಎಲ್ಲಿ ಕೆಲಸ ಮಾಡಿದ್ರು?
ಅವನು ಆ ದಿನ 9 ತಾರೀಕಿಗೆ ಇದು ಈ ಅವನ ರಿಸೀಟಲ್ಲಿ ಪೂಜೆ ಮಾಡಿಸಿದ್ದೆಲ್ಲ, ಕಿಸೆಯಲ್ಲಿ ದೇವಸ್ಥಾನ ಪೂಜೆ ಮಾಡಿಸಿದ್ದೆಲ್ಲ ಶೃಂಗೇರಿಯಲ್ಲಿ ಮತ್ತು ಕಟೀಲು ಸುಬ್ರಹ್ಮಣ್ಯ ಎಲ್ಲ ಕಿಸೆಯಲ್ಲಿ.
ಎಲ್ಲಿ? ಹಾಂ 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 ಹಾಂ.
ಆ್ಯಕ್ಚುಲಿ ಆ ಡೇಟಿಗೆ ಅಲ್ಲಿ ಇರಲಿಲ್ಲ.
ಹ್ಞೂ
ಮತ್ತು ಅದಕ್ಕೆ ಪ್ರೂಫ್ ಬೇಕಲ್ಲ, ಡ್ರೆಸ್ ಬೇಕಲ್ಲ.
ಹ್ಞೂ ಹ್ಞೂ
ಅದು ನನಗೆ ಕರೆಕ್ಟ್ ಗೊತ್ತಿಲ್ಲ. 10ಕ್ಕೆ 11ಕ್ಕೆ ನಾನು ಅಲ್ಲಿ ಹೋದ್ದು ಕರೆಕ್ಟ್. ಅವನಿಗೆ ಸಹ ಅಲ್ಲಿ ಅವರು ಇದು ಮಾಡುವಾಗ ಅವನಿಗೆ ಸಪ್ರೇಟ್ ಅದು ಅಪ್ಸೆಟ್ ಆಗಿದೆ ಅಂತ ಹೇಳುವಾಗ ಡೇಟೆಲ್ಲ, ಅಂದರೆ ಮೆಮೊರಿ ಪವರ್ ಕಡಿಮೆ ಇರಲಿಕ್ಕೆ ಹೋಗಿ ಅಪ್ಸೆಟ್ ಮೈಂಡ್ ಹಾಗೆ.
ಹ್ಞೂ ಹ್ಞೂ
ನನಗೆ ಈಗ ಏಜ್ ಆಯ್ತಲ್ಲ, ನನಗೆ ಇದು ನೀವು ಹೇಳಿ ನಿನ್ನೆ ಮನೆ ಇವತ್ತು ನೆನಪುಳಿದಿಲ್ಲ.
ಹ್ಞೂ ಹ್ಞೂ ಹ್ಞೂ. ಈಗ ಏನು ಮಾಡಬೇಕು ಅಂತ ಇದ್ದೀರಾ ಮುಂದೆ?
ಎಂತ ಮಾಡಿಸ್ತೇನೆ, ದೇವರೇ ಕಾಪಾಡಬೇಕು ನಾನು ಅಂತ ಹೇಳಿ.
ಹ್ಞೂ.
ತಮ್ಮದೇ ಅಲ್ಲ, ನೀವು ಇದು ಅಧಿಕಾರಿಗಳಾಗಿದ್ದರೆ ಮತ್ತು ನಿಮ್ಮ ಇದು ಅಲ್ಲ, ಮತ್ತು ವಕೀಲರು ಅಧಿಕಾರಿಗಳು ಸರ್ಕಾರದ ಇದು ತೀರ್ಮಾನ ಯಾವ ರೀತಿ, ಮತ್ತು ಇವನನ್ನು ಮಾನಸಿಕ ಆಗಲಿಕ್ಕೆ ಹೋಗಿ ನಾನು ಎಂತ ಹೇಳಲಿಕ್ಕಿಲ್ಲ.
ಈಗ ಪೊಲೀಸ್ನವ್ರು ನಿಮ್ಮ ಹತ್ರ ಬಂದಿದ್ರಲ್ವಾ, ಆಗ ನಿಮ್ಮ ಹತ್ರ ಏನಾದ್ರು ಬಲವಂತ ಮಾಡಿದ್ರಾ?
ಹೌದೌದು, ಬಲವಂತದೇ ನಮ್ಮನ್ನು ಕೂಡಿ ಹಾಕಿದ್ದಾರೆ ಹೋಗಿ 2-3 ದಿನ.
ಅಲ್ಲಲ್ಲ, ನಿಮ್ಮ ಹತ್ರ ಬಂದಾಗ ಪೊಲೀಸ್ನವರು ನಿಮ್ಮ ಹತ್ರ ಏನಾದರೂ ಬಲವಂತ ಮಾಡಿದ್ರಾ?
ಹೌದು ಹೌದು, ಬಲವಂತ. ನೀವು ಅದಕ್ಕೆ SP enquiry ಮಾಡುವ ಹಾಗೆ ನೀವು ಅದನ್ನು ಇದು ಮಾಡೋದು ಬೇಡ, ನಾವು ತನಿಖೆ ಮಾಡಿದ್ದೇವೆ ಹಾಗೆ ಹೀಗೆ ಅಂತ ಹೇಳಿದರು. ಮತ್ತು ಅವನಿಗೆ ಅವನು ಹೇಳಿದಂತೆ ಹೀಗೆ ಹೇಳಿದ ತಂದೆಯನ್ನು ಅವನು ಎನ್ಕ್ವೈರಿ.
ಅಲ್ಲ, ಅವ್ರ ಹತ್ರ ಅಲ್ಲ, ನಿಮ್ಮ ಹತ್ರ ಏನಾದರೂ ಹೇಳಿದ್ರಾ?
ನಾನು ಅದೇ ನಾನು ಆ್ಯಕ್ಟ್ ಮಾಡಿದ್ದು ಹೇಳ್ಕೊಂಡೋಗಿ ಹೀಗೆ ಮಾಡ್ತೇವೆ ಅಂತ
ಅಲ್ಲ, ನಿಮ್ಮ ಹತ್ರ ಏನಾದರೂ ಹೇಳಿದ್ರಾ ಪೊಲೀಸ್ನವರು?
ಅದೇ ಅವರು SP ಹೇಳಿದರು, ಅವನು ಮಾನಸಿಕ ಆಗಿ ಕೇಸ್ ಬಿಟ್ಟು ಹೋಗ್ತದೆ, ಕೇಸ್ ಮಾನಸಿಕ ಅಲ್ವಾ, ಕೇಸ್ ಬಿಟ್ಟು ಹೋಗಿ. ಆದರೆ ಎಂತ ಮಾಡಿದ್ರು ಅವರು, ಅಲ್ಲಿ ನಿಮ್ಹಾನ್ಸಿಗೆ ಕರ್ಕೊಂಡೋಗಿ ಅಲ್ಲಿ ಅವರು ಡಾಕ್ಟ್ರ್ ಹೇಳಿ ಇದು ಮಾನಸಿಕ ಅಲ್ಲ ಅಂತ ಅಶೋಕ್ ಪೈ ಹೇಳಿದರು. ಅದು ಒಂದು ವೇಳೆ ಮಾನಸಿಕ ಅವನಿಗೆ ಅಲ್ಲ ಅಂತ ಹೇಳಿದರೆ ಆ ಡಾಕ್ಟ್ರಿಗೆ ಮಾನಸಿಕ ಅಂತ ಹೇಳಬೇಕು ಅಂತ ಹೇಳ್ತಾರೆ ಅಶೋಕ್ ಪೈ.
ಹ್ಮ್
ಅಂದರೆ ಅವನು ಯಾವ ರೀತಿ ಹೇಳಿದ್ದಾರೆ ಅವರು ಅಂತ ಗೊತ್ತಿಲ್ಲ. ಅವರು ಮಾನಸಿಕ ಡಾಕ್ಟ್ರಿಗೆ ಹೇಳಿದರು, ನಾನು ಎಲ್ಲ ಅವ್ರು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಅಂತ ಹಾಗೆ ಹೇಳ್ತಾರೆ. ಮತ್ತು ನಮಗೆ ವಾರಿ ಬಿಟ್ಟಂದರೆ ಅವರು ಕಲ್ತವರಲ್ವ, ಕ್ವಾಲಿಫೈಡ್ ಅಲ್ಲ, ಮತ್ತು ಯಾವ ರೀತಿ ಅವರು ಅದನ್ನು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ನಾವು ಮತ್ತೆ ಹೀಗೆ ಹೇಳಿದರು, ಕಂಡೀಷನ್ ಎಲ್ಲ ಹಾಗೆ ಇಲ್ಲ ಅಂದರು, ಮಾನಸಿಕ ಇಲ್ಲ ಅಂತ ಕಾಣ್ತದಂತೆ.
ಹ್ಮ್ ಹ್ಮ್
ಆದರೆ ನಾವು 10 ವರ್ಷದಿಂದ ಅಶೋಕ್ ಪೈ ಔಷಧಿ ಮಾಡ್ತಾಯಿತ್ತು.
ಹ್ಮ್
ಅವರೀಗ ಇದು ಸುಳ್ಳು ಟ್ರೀಟ್ಮೆಂಟ್ ಕೊಡಲಿಕ್ಕಾಗ್ತದೆ. ಒಂದು ಕೆಲವು ಲಕ್ಷ ರೂಪಾಯಿ ಖರ್ಚಾಗಿದೆ, ಒಂದು 2-3 ಲಕ್ಷ ರೂಪಾಯಿ ಅವನ ಬಗ್ಗೆ ಔಷಧಿಗೋಸ್ಕರ. ಅಲ್ಲಿ ವರ್ಷಗಟ್ಟಲೆ ಹಾಸ್ಪಿಟಲ್ ನಿಂತು ಅಡ್ಮಿಟ್ ಮಾಡಿ ಹೇಳಿ ಹೀಗೆ ಅಂತ ಸ್ವಾಮಿ ಹೀಗೆ ಹೀಗೆ ಹೇಳ್ತಾರೆ ನಿಮ್ಹಾನ್ಸ್ನವರು. ಮತ್ತೆ ನೋಡು, ಅವರು ಹೇಳಿದರು, ಅಶೋಕ್ ಹೇಳಿದರು, ನೀವು ಅವರು ಮತ್ತೆ ಇಲ್ಲಿ ಕೋರ್ಟ್ನಿಂದ ಇದು ಮಾಡಲಿ, ಆರ್ಡರ್ ಮಾಡಲಿ, ನಾನು ಬರ್ತೇನೆ ಕೋರ್ಟಿಗೆ ಹೇಳಲಿಕ್ಕೆ.
ಹ್ಮ್
ಈಗ ಅಲ್ಲದೆ ಅಷ್ಟು ಕ್ವಾಲಿಫೈಡ್ ಡಾಕ್ಟರ್ ಅವರು ಔಷಧಿ ಕೊಟ್ಟಿದ್ದಾರೆ ಅಷ್ಟು ವರ್ಷ, ಅದು ಸುಳ್ಳಾಗ್ತದಲ್ವ? ರೋಗ ಇಲ್ಲದೆ ರೋಗಿ ಅಂತ ಔಷಧಿ ಕೊಡಲಿಕ್ಕೆ ಆಗ್ತದೆ? ಹಾಗೆ ಹೇಳಿದರು ಫೋನ್ ಮಾಡಬೇಕಾಗಿ. ಸ್ವಾಮಿ ಈಗ ನಾವು ಬರೋ ಪರಿಸ್ಥಿತಿ ಇಲ್ಲ, ನೀವು ನೆಕ್ಸ್ಟ್ ಇದಕ್ಕೆ ಅವರು ಫೋನ್ ಮಾಡಿ ಹೇಳಲಿ
ಹ್ಞೂ ಹ್ಞೂ ಹ್ಞೂ.
ಅಥವಾ ನೋಟ್ಸ್ ಮಾಡಲಿ, ನಾನು ಬಂದು ಕೋರ್ಟಿಗೆ ಬಂದು ಹೇಳ್ತೇನೆ.
ನೀವು ರಾವ್ ಅಂದರೆ ಬ್ರಾಹ್ಮಿನ್ಸ್ ಅಲ್ಲ ಕೋಟೆ?
ನಾವು ಕೋಟೆ ಸ್ವಾಮಿ, ಕೋಟೆ ಸರಿ ರಾಮಕ್ಷೇತ್ರ ಅಂತ ಹೇಳ್ತಾರಲ್ಲ,
ಕೋಟೆ ಕೋಟೆ ಕ್ಷತ್ರಿಯ.
ಹೌದು. ನಮ್ದು ಇವರು ಇದ್ದಾರಲ್ಲ
ಹಾಂ ಹಾಂ. ಈಗ
ಗಗನ್ದೀಪ್ ಅಂತ ಇದ್ದಾರಲ್ಲ IGP ಅವರು ನಮ್ಮ ಜಾತಿಯವರು, ಕೋಟೆ ದೂರ ಸಂಬಂಧ ನಮ್ಮದು.
ಇಲ್ಲಿ SI Pramod.
Pramod ಹೌದು, ಅವ್ರಿಗೆ ಪ್ರಮೋಷನ್ ಆಗಿ ಹೋಗ್ತಾರೆ. ಹೌದು, ಕ್ರೈಮಿಗೆ ಸ್ವಾಮಿ.
ಗಗನ್ದೀಪ್ ರಿಲೇಟಿವ್ ಗಗನ್ದೀಪ್ ರಿಲೇಟಿವಾ?
ಹೌದು ಹೌದು ಹೌದು, ದೂರದಲ್ಲಿ ಅವ್ರದ್ದು ಇಲ್ಲಿ ಸಂಬಂಧಿಕ ಮೇಲೆ ನೀರಲ್ಲಿ ಉಂಟು.
ನೀವು ಇದಾದ ನಂತರ ಹೆಗ್ಡೆಯವರನ್ನೆಲ್ಲ ಭೇಟಿಯಾಗಿದ್ದೀರಾ? ಧರ್ಮಸ್ಥಳಕ್ಕೆ ಹೋಗಿದ್ದೀರಾ? ಮಾತಾಡಿ ಅವ್ರ ಹತ್ರ ಏನು ಮಾತಾಡಿದ್ದೀರಾ?
ಇಲ್ಲ ಸ್ವಾಮಿ, ಇಲ್ಲ ಇಲ್ಲ, ಹೇಳಿ ಮಾತಾಡಿ ಅಂತ. ನಾವಂದರೆ ಮಂಜುನಾಥನೇ ಇರುವಾಗ ಮತ್ತೆ ನಮಗೆ ಇದು ಇಲ್ಲಿ ಹೆಗ್ಡೆಯವರು ಅಂತ ಹೇಳಿಕೊಂಡು ಅವರಿಗೆ ಕೊಟ್ಟು ತೀರ್ಮಾನ ಕೊಡಬೇಕು ಸ್ವಾಮಿ, ನ್ಯಾಯ ಸತ್ಯ ಧರ್ಮ ಕಾಪಾಡುವಲ್ವ.
ಅಲ್ಲಿಂದ ಸಂತೋಷ್ ಅಲ್ಲಿಂದ ಮಾನಸಕ್ಕೆ ಯಾವಾಗ ಅಡ್ಮಿಟ್ ಮಾಡಿದ್ದು? ಎಷ್ಟು ವರ್ಷ ಆಯಿತು ಅಲ್ಲಿ
ಅದೆಲ್ಲ SP ಎಲ್ಲ ಫೈಲ್ ತಗೊಂಡು ಬಂದ್ದಾರೆ ಅಲ್ಲಿನ ಶಿವಮೊಗ್ಗಕ್ಕೆ ಹೋಗಿ.
ಅಡ್ಮಿಟ್ ಮಾಡಿದ್ದು ನೀವೇನಾ?
ಹೌದು, ಅಡ್ಮಿಟ್ ಮಾಡಿದ ತಮ್ಮ ಮಗ, ದೊಡ್ಡ ಹಿರಿಯ ಮಗ,
ಅವರೆಲ್ಲಿದ್ದಾರೆ ಹಿರಿಯ ಮಗ ನಿಮ್ಮದು?
ಅಲ್ಲಿ ಪೆರಡೂರಲ್ಲಿ, ಪೆರ್ಡೂರು ಪೆರ್ಡೂರು ಪೆರ್ಡೂರು.
ಪೆರುಡು.
ಆ ಸತಿ ಕಡೆ ನಮಗೆ ನೋಟ್ಸ್ ಮಾಡಿದೆ ಅಲ್ಲಿಗೆ, ಇಲ್ಲಿಗೆ ಬೆಂಗಳೂರಿಗೆ ಹಾಸ್ಪಿಟಲ್ ಬರಬೇಕಂತ.
ಹಾಂ ಹಾಂ
ಅವ್ರು ಡಾಕ್ಟ್ರಲ್ಲಿ ಭೇಟಿ ಮಾಡಿ ಕೇಳಿದ್ರು, ಹೀಗೆ ಮತ್ತು ಹೀಗೆ ಫೈಲೆಲ್ಲ ತಂದಿದ್ದಾರೆ ಅವರು. ಮತ್ತು ನಮಗೆ ಡಿಟೇಲ್ ಡೇಟೆಲ್ಲ ನಮ್ಮ ಹತ್ರ ರೆಕಾರ್ಡ್ ಇಲ್ಲ ಈಗ, ಅದು ಅಲ್ಲಿಯೇ ಉಂಟು ಫೈಲೆಲ್ಲ.
ಹ್ಞೂ. ಅಂದರೆ ಆ ಟೈಮಲ್ಲಿ ಅಸ್ವಸ್ಥತೆ ಎಂತ ಮಾಡ್ತಿದ್ದೆ ಸಂತೋಷ್? ಯಾವ ಟೈಪ್ ನಮ್ಮ ಬಿಹೇವಿಯರ್, ಅವನ ವರ್ತನೆ ಹೇಗಿತ್ತು?
ಮತ್ತೆ ಏನಿಲ್ಲ, ಯಾರಿಗೂ ಉಪದ್ರ ಇಲ್ಲ, ಫುಡ್ ತಗೊಳ್ತಿರ್ಲಿಲ್ಲ,
ಹಾಂ.
ಮತ್ತು ಇದೆಲ್ಲ ಗಡ್ಡೆ ಎಲ್ಲ ಬಿಟ್ಟುಕೊಂಡು ಇದೆಲ್ಲ ಒಂಥರ ಜಪ ತಪ ದೇವರದ್ದು ಆಧ್ಯಾತ್ಮಿಕ ವಿಚಾರ, ಬೇರೆ ಎಂಥ ವಿಚಾರ ಬರ್ತಿಲ್ಲ.
ಎಷ್ಟು ಗಂಟೆ ಜಪ ಮಾಡ್ತಿದ್ದ?
ಜಪ ನಿರಂತರ ಎಷ್ಟಂತ ಇಲ್ಲ, ಸಂಜೆ ಹೊತ್ತಿಗೆ ಸ್ನಾನ ಮಾಡಿ ಕೂತ್ಕೊಂಡ್ರೆ ಮತ್ತೆ 2-3 ಗಂಟೆ ಸಹ ಜಪ ಮಾಡ್ತಿದ್ದೆ.
ಹಾಂ, ಬೇರೆ ಹುಡುಗಿಯರ ಹುಚ್ಚು ಇದು
ಇಲ್ಲ, ಅದು ಚಿಕ್ಕ ನನಗೆ ತಿಳಿದ ಮಟ್ಟಿಗೆ ಇಲ್ಲ ಸ್ವಾಮಿ. ನನಗೆ ಸಹ ನಾನು ಏಕಪತ್ನಿ ವ್ರತಸ್ಥ. ನನಗೆ ನಾನು ಚಿಕ್ಕ ಪ್ರದೇಶದವರೆಗೆ ನನ್ನ ಹೆಂಡತಿ ಒಬ್ಬಳೇ, ನಾನು ಯಾರ ಹುಡುಗಿಯರ ಮೈ ಮುಟ್ಟಿಲ್ಲ. ನಂಬೋದು ಯಾರು ಕೇಳಿ ನಂಬುದು ಹೇಳಿದರೆ ಅಂದರೆ ನಮ್ಮದು ವ್ರತ ನಾವು ಇಲ್ಲ ಇಲ್ಲ.
ಕುಡಿಯುವುದೆಲ್ಲ ಕುಡಿಯುವುದು ಯಾವುದೆಲ್ಲ ಡ್ರಗ್ಸ್.
ಮತ್ತೆ ಹೇಳಲಿಕ್ಕಾಗ ಮಾನಸಿಕ ಅಂದರೆ ಅಂಥ ಅವಕಾಶ ನನಗೆ ಗೊತ್ತಿಲ್ಲದ ಮಟ್ಟಿಗೆ ಸ್ವಲ್ಪ ಸಮಯ ಇತ್ತು. ಅಂದರೆ ಈ PUC fail ಆದಲ್ಲ, ಮತ್ತೆ ಸರಿಯಾದ. ಮತ್ತೆ ಇದು ಆಧ್ಯಾತ್ಮಿಕ ಹೋದ್ಮೇಲೆ ದೇವರ ಪೂಜೆ ಪುರಸ್ಕಾರ ಶುದ್ಧ ಇರಬೇಕಲ್ವ, ಯಾವ್ದು ತಗೊಳ್ತಿರಲಿಲ್ಲ
ನಾನ್ ವೆಜ್ ತಿಂತಿಲ್ಲ ಅದು, ನಾನ್ ವೆಜ್.
ಇಲ್ಲ. ಅದರ ಮೇಲೆ ಈಗ ಇತ್ತೀಚೆಗೆ ಗೊತ್ತಿಲ್ಲ, ಆ ಟೈಮಲ್ಲಿ ಈಗ ಜಪತಪ ಕೂತ್ಕೊಳ್ಳೋ ಉಂಟು. ನಾವೀಗ ನಮ್ಮ ಮನೆಯಲ್ಲಿ ನಾನ್ ವೆಜ್ ಮಾಡೋದಿಲ್ಲ. ನಾವು ದೇವಿ ಆರಾಧನೆ ಈಗ ಮೊನ್ನೆ ಇದಕ್ಕೆ ದುರ್ಗಾಷ್ಟಮಿಗೆ ದುರ್ಗಾ ನಮಸ್ಕಾರ ಮಾಡಿಸಿ ಮನೆಯಲ್ಲಿ. ಹಾಗಾಗಿ ಅಲ್ಲಿ ದೇವರ ಸಾನ್ನಿಧ್ಯ, ನಾಗನ ಸಾನ್ನಿಧ್ಯ ಉಂಟಂತ. ಮನೆ ನಾವು ಬಡವರು, ಅರಕು ಮನೆ ಅದು ಕೂಡ ಇದರಲ್ಲಿ ನಾವು ಈಗ ಪ್ಯೂರ್ ವೆಜಿಟೇರಿಯನ್ ಇದು ಮಾಡೋದು ಮನೆಯಲ್ಲಿ.
ಅದು ಕಾಲೇಜ್ ಬಿಟ್ಟ ಟೈಮಲ್ಲಿ ಅದೆಲ್ಲ ಎಲ್ಲಿ ಸಿಗ್ತಾ ಇತ್ತು ಇವರಿಗೆ ಗಾಂಜಾ ಡ್ರಗ್ಸ್ ಎಲ್ಲ ಕಾಲೇಜ್ ಬಿಟ್ಟ ಟೈಮಲ್ಲಿ?
ಸಮಯ ಕಾಲೇಜ್ ಸ್ಟೂಡೆಂಟ್ಸ್ ಇರ್ಬೋದು, ಫ್ರೆಂಡ್ಸ್ ಎಲ್ಲ, ಅದು ತಗೊಳ್ತಿರ್ಲಿಲ್ಲ ಅವನು. ಭಾರಿ ಶಿಸ್ತಿನ. ಮತ್ತೆ ಹೊರಗಿನ ಇದನ್ನು ನಾವು ಹೇಳಲಿಕ್ಕಾಗೋದಿಲ್ಲ ಯಾವ ರೀತಿ ಅಂತ. ಅಂದರೆ ನನ್ನ ತಿಳಿದ ಮಟ್ಟಿಗೆ ಅವನು ಅಲ್ಲ, ನನ್ನ ಮಗ ಅಂತಲ್ಲ,
ಈಗ ಅಲ್ಲಿ ಧರ್ಮಸ್ಥಳದಲ್ಲಿ ಗುಡಿಸಲು ಮಾಡಿಕೊಂಡಿದ್ದ ಅಂತ ಹೇಳೋದು ಅದು ನಿಮಗೆ?
ಸುಳ್ಳು ಕ್ರಿಯೇಟ್ ಮಾಡಿದರು. ಗುರುತು ಮಾಡ್ಕೊಂಡು ಇವರು ಪೊಲೀಸರು ಅಲ್ಲಿ ತಿರುಗಾಡೋದು ರಸ್ತೆ ಬದಿಯಲ್ಲಿ ಡೇರೆ ಹಾಕಿ ಹೋಗ್ಕೊಂಡ್ರೆ ಎಲ್ಲ ಎಬ್ಬಿಸ್ತಾರೆ, ಒಕ್ಕಲು ಎಬ್ಬಿಸ್ತಾರೆ. ಈಗ ಅಲ್ಲಿ ಇವರು ಇದು ಡೇರೆ ನಿರ್ಮಾಣ ಮಾಡಿದ್ದಂತೆ ಕೃತಕವಾಗಿ ಫಿಲ್ಮ್ ಶೂಟಿಂಗ್ ಆಗಿ ಅವರು ಹೇಳ್ತಾರಲ್ಲ, ಪೇರೆಂಟ್ಸ್ ಎಲ್ಲ ಅಲ್ಲಿ ಅವರು ಹೇಳ್ತಾರೆ.
ಹಾಂ ಹಾಂ.
ಅಲ್ಲಿ ಮತ್ತೆ ಹುಡುಗಿ ಚಡ್ಡಿ ಕೊಂಡೋಗಿ ಅಲ್ಲಿ ಇವರಿಗೆ ಕೊಟ್ಟು ಅಲ್ಲಿ ತೆಗೆದುಕೊಳ್ಳಿಕ್ಕೆ ಹೇಳಿ ಅವರೇ ಹೇಳ್ತಾರೆ. ಅಲ್ಲಿ
ಈಗ ನೀವು ಜೈಲಿಗೆ ಭೇಟಿ ಮಾಡಿದಾಗ ಅವನು ಸಂತೋಷ ಏನು ಹೇಳ್ತಾನೆ ನಿಮ್ಮ ಹತ್ರ ಮಾತಾಡ?
ಎಂತ ಹೇಳು ಸ್ವಾಮಿ, ಅವನು ಎಂತ ಅಲ್ಲಿ ಮಾತಾಡಿ ಅವಕಾಶ ಕೊಡೋದಿಲ್ಲ, ಅಲ್ಲಿ ಬೇಡ ಇಲ್ಲಿ ಮಾತಾಡೋದು, ನೀವು ಇದು ಇದಕ್ಕೆ ಕೋರ್ಟಿಗೆ ಬಂದಾಗ ಬನ್ನಿ, ಒಂದು ಜಾಮೀನು ಬಿಡುಗಡೆ ಮಾಡುವ ಪ್ರಯತ್ನ ಮಾಡಿ, ದೇವರ ಪೂಜೆಯಲ್ಲಿ ಮಾಡಿಕೊಂಡಿರಿ ಅಂತೇಳಿ.
ಈ ವಕೀಲರು ಯಾಕೆ ಬೇಡ ಅಂತ ಹೇಳಿದ್ದು ನಿಮ್ಮನ್ನು?
ವಕೀಲರಂದರೆ ಇವನಿಗೆ ಮಾನಸಿಕ ಉಂಟಲ್ವಾ, ನೀವು ಜಾಮೀನು ಕೊಟ್ಟು ಕಡೆಗೆ ಅವನ ಅಟೆಂಡ್ ಆಗದೆ ಕೋರ್ಟ್ ನೋಟಿಸ್ ಆದಾಗ ನಿಮ್ಮನ್ನೇ ಜಾಮೀನುದಾರನ್ನೇ ಇದು ಹೇಳ್ಕೊಳ್ತಾರೆ ಅವರು, ನೀವು ಅಲ್ಲಿ ಕೂತ್ಕೊಳ್ಬೇಕಾಗ್ತದೆ. ಅಂದರೆ ನಮ್ಮದು ವಿಜಯಕುಮಾರ್ ವಕೀಲರು, ಅವರು ವಿಜಯಕುಮಾರ್, ಹೌದು, ಅವ್ರ ಮನೆಯಲ್ಲಿ ಹೋಗಿದ್ದಾರೆ ಪ್ರತಿಭಟನೆಗೆಲ್ಲ.
ಅವ್ರು ಜೈನ, ಅವ್ರು ಜೈನ.
virendra hegde relation ಆಗ್ತದೆ ದೂರದಲ್ಲಿ. ಹಾಗಂತ ಹೇಳ್ಬಿಟ್ರೆ ಅಂದರೆ ಅವರು ನ್ಯಾಯಾಧಿಕಾರಿಗಳು ಅವರು.
ಅಲ್ಲ, ಅವರಿಗೆ ದುಡ್ಡು ಅವ್ರು ಕೊಡ್ತಿದ್ದಾರೆ ಹೇಗೆ? ಅಲ್ಲಿ ಅವರಿಗೆ ಕೋರ್ಟ್ ಫೀಸೆಲ್ಲ ಯಾರು ನೀವು ಕೊಡೋದು, ಅವ್ರು ಕೊಡ್ತಿದ್ದಾರೆ ಹೆಗ್ಡೆಯವರು?
ಸ್ವಾಮಿ ಅಲ್ಲ, ನಾವೇ ಕೊಟ್ಟದ್ದು.
ನೀವು ಕೊಡ್ತದ?
ಹೌದು, ನಾನೇ ಕೊಡು. ಈಗ ಒಂದು 50,000 ರೂಪಾಯಿ ಕೊಡಬೇಕಂತ ಹೇಳಿದ್ದಾರೆ, 30,000 ರೂಪಾಯಿ ಕೊಟ್ಟಿದ್ದೇನೆ ಅವರಿಗೆ. ಜಾಮೀನು ಮಾಡಿ ಮಾಡಿ ಅವನಿಗೆ ಔಷಧಿ ಉಪಚಾರ ಮಾಡ್ತೇವೆ ನಾವು. ಕಡೆ ಇನ್ನಲ್ಲಿ ಅಪ್ಸೆಟ್ ಆದರೆ ಕಡೆ ಎಲ್ಲ ಅವರಲ್ಲಿ ಇದು ಕೊಟ್ಟರೆ ಅಂಥದ್ದು ಅದು ಕನೆಗೆ ಕೊಡ್ತಾರಲ್ಲ,
ಹ್ಞೂ.
Shock treatment.
Shock treatment ಕೊಡಿ ಅದು ಹೇಳ್ತಾರೆ ಅಲ್ಲಿ ಭಟ್ರನವರು. ಶಾಕ್ ಮಾಡಿ ಕೊಟ್ಟರು. ಮತ್ತು ಅದೊಂದು ಇದು ಮಂಪರು ಪರೀಕ್ಷೆ ಮಾಡ್ತಾರೆ, ಅದು ಕಡೆಗೆ ಅವನು ಹುಡುಗನೇ ಹೋದ ಅಂತ ಲೆಕ್ಕ. ಮೊದಲು ಅವನಿಗೆ ಇದು ಉಂಟಲ್ಲ ಮಾನಸಿಕ, ಮಗ ಬೇಡವಾ ಬಿಡಿಸಿ ಕೂಡಲೇ ಅರ್ಜಿ ಒಂದು ಕೊಡಿ ಮ್ಯಾಜಿಸ್ಟ್ರೇಟಿಗೆ, ಅವನಿಗೆ ಮಾನಸಿಕ ಉಂಟು, ಔಷಧೋಪಚಾರ ಬೇಕು. ಕಡೆಗೆ ನಾವು ಇಷ್ಟ ಒಂದು ಆಸೆ ಇರ್ತದೆ ಮಕ್ಕಳಿಗೆ, ಅವರವರ ಮಕ್ಕಳಿಗೆ ಅಲ್ಲ, ಅವರವ್ರಿಗೆ ಗೊತ್ತದು ಕಷ್ಟ ಎಲ್ಲ. ಬಂದವರಿಗೆ ಹೀಗೆ ಉಂಟು, ಅರ್ಜಿ ಕೊಡಿ ಹೇಳ್ತಾರೆ.
ಇಲ್ಲದ್ರೆ ಅವರು ಉದ್ದೇಶಪೂರ್ವಕವಾಗಿ ಅವನ ಒಳಗಿರ್ಲಿಕ್ಕೆ ಅಂದರೆ ಹೊರಗೆ ಬರಬಾರ್ದು ಅಂತ ಹೇಳೋ ರೀತಿಯಲ್ಲಿ ಮಾಡ್ತಾ ಇದ್ದಾರಾ ನಿಮಗೆ ಅನಿಸ್ತದ ಹಾಗೆ?
ಹಾಗೆ ಅನಿಸ್ತದೆ.
ಹಾಂ.
ಅಂದರೆ ಅವನಿಗೆ ನಮಗೆ ನೋಡಿ ಪಬ್ಲಿಕ್ ಅವನಿಗೆ ಭೇಟಿ ಆದರೆ ಅವನ ಧೈರ್ಯ ಬರ್ತದೆ. ನೇರ ಸಂಗತಿ ಹೇಳಲಿಕ್ಕೂ. ಈಗ 10 ಜನ ಒಟ್ಟಾಗಿ ಅವನು ಇನ್ನೂ ಇದು ನಾವು ಮಾಡ್ತೇವೆ ಅಂತ ಹೇಳುವಾಗ ಅವನಿಗೆ ಭಯ ಅಲ್ವಾ? ಒಂದು ಜೀವ ಇರೋ ತನಕ ಒಂದು ಆತ್ಮದಲ್ಲಿ ಆಸೆ ಇರ್ತದೆ ಅವನಿಗೆ. ಹಾಗೆ ನನಗೆ ಹಾಗೆ ಅನಿಸ್ತದೆ ಈಗ ಹೇಳಿದಾಗೆ. ಅಂದರೆ ಅವನು ಪಬ್ಲಿಕ್ ಮೂಮೆಂಟ್ ಸ್ವಲ್ಪ ಅವನಿಗೆ ಒಂದು ಧೈರ್ಯ ಬರ್ತದೆ. ಈಗ ಅವಲ್ಲಿ ಜೈಲಿನಲ್ಲಿರುವಾಗ ಅವ್ರು ಹೇಳಿದಾಗ ಕೇಳಬೇಕು.
ಅಲ್ಲ, ಈಗ ವಕೀಲರನ್ನು ಯಾರು ನೇಮಕ ಮಾಡಿ, ನೀವು ಮಾಡಿದ್ದು, ಯಾರು ಮಾಡಿದ್ದು?
ಓಕೆ, ನಾವು ನಮ್ಮದು ಅಂದರೆ ಅವರು ಪರಿಚಯದವರು ವಿಜಯಕುಮಾರ್. ನಾವು ಹಿನ್ನೆಲೆ ತಿಳ್ಕೊಳ್ಳೋಣ, ಅಷ್ಟು ಮೆಂಟ್ ಖರ್ಚು ಮಾಡಲಿಲ್ಲ ನಾವು ಅಲ್ಲ. ಮತ್ತೆ
ಅಲ್ಲ, ಈಗ virendra hegde ರಿಲೇಷನ್ ಅಂತ ಹೇಳುವಾಗ ನಿಮಗೆ ಈಗಿನ ಪರಿಸ್ಥಿತಿಯಲ್ಲಿ ಹೇಗೆ ಅನಿಸ್ತದೆ?
ಹೌದು, ಇಷ್ಟು
ಅವರು virendra hegde ರಿಲೇಷನ್ ಅಲ್ವಾ?
ಹೌದೌದು,
ಈಗ ನಿಮಗೆ ಅವರು ಅವರದ್ದೇ ಆಗ್ಬೋದು ಅಂತ ಆಗ್ತದ ಇವರನ್ನು ಬಿಡಿಸುವಾಗ?
ಈಗ ಸಂದಿಗ್ಧ ಆಗಿದೆ ಸ್ವಾಮಿ.
ಹ್ಞೂ.
ಅವತ್ತು ಇವರು ಊರವರೆಲ್ಲ ಹಿಡ್ಕೊಟ್ರಲ್ಲ ಸರ್, ನಿಮ್ಮ ಮಗನ್ನ ಹಿಡ್ಕೊಟ್ರಲ್ಲ ಊರವರೆಲ್ಲ, ಅವತ್ತು ನೀವು ನಿಮ್ಮ ಮಗನ್ನ ಮೀಟ್ ಆದ್ರ
ಸರ್ ಹೌದು ಹೌದು ಹೌದು. ಇಲ್ಲ, ಅದು ಆದ ನಂತರ ಅವರು ಫೋನ್ ಮಾಡಿದ್ದು ನಮಗೆ.
ನಿಮ್ಗೆ ಆಮೇಲೆ ಗೊತ್ತಾಯ್ತು.
ಹೌದು, ಈ ಪ್ರಮೋದ್ ಕರ್ಕೊಂಡು ನಮ್ಮನ್ನು ಮನೆಗೆ ಬಂದು ಹೀಗೆ ಆಗಿದೆ. ಅಂದರೆ ಅವನು ಎಲ್ಲಿ ಬರ್ತಿದ್ದಾರೆ, ಅವನು ಬೇರೆ ಯಾವುದಕ್ಕೆ ಹೋಗುವನಲ್ಲ ಉಪದ್ರವಗೊಳ್ಳಿಕ್ಕೆ. ಅವನು ಯಾರನ್ನೂ ಯಾರಿಗೂ ಉಪದ್ರ ಕೊಡುವನಲ್ಲ. ಅವನ ದಾರಿ ಆಯ್ತು ಅವನು ಈ ಸನ್ಯಾಸಿಗಳ ಹಾಗೆ ಅವ್ರು ಹೊಟ್ಟೆ ಪಾಡು ಮಾಡ್ಕೊಂಡು ತೀರ್ಥಯಾತ್ರೆ ಮಾಡ್ಕೊಂಡು ಮನೆ ಬರ್ತಿದ್ದ. ಈಗ ರೀ ನಾವೀಗ ಏನಾದರೂ ಉಪದ್ರ ಕೊಟ್ಟರೆ ಬಂದು ಅವರು ಪ್ರತಿಕ್ರಿಯೆ ಕೊಡೋದು
ನೀವು ಅಲ್ಲಿ ಮನೆ ಇರುವಾಗ ಬರ್ತಿದ್ದ ಅಂತ ಹೇಳಿ ಒಂದು 5-6 ತಿಂಗಳ ಮೊದಲು ಇದ್ದ ಅಂತ ಹೇಳಿದರು ನಿಮ್ಮ ಉಡುಪಿ ಮನೆಯಲ್ಲಿ ಈಗ ಬರ್ತಾ ಇದ್ದಂತಲ್ವ?
ಯಾವ ಸಮಯ? ಹೌದು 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 ಹೌದು, ಬರ್ತಾ ಇದ್ದ. ಒಂದು ಕೆಲವು ದಿನ ಬದಲು ಬಂದು ತಾಯಿ ಹತ್ರ ನೀರು ದೋಸೆ ಚಾ ಕುಡಿದು ಹೋಗಿದೆ ಅಂತ ಹೇಳ್ತಾನೆ. ಅಂದರೆ ಅವನಿಗೆ ಮಾನಸಿಕ ಸ್ಥಿತಿ ಕುತ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ. ಆದರೆ ಯಾರು ಉಪದ್ರ ಇಲ್ಲ, ಅವನ ಸ್ವಂತ ದಾರಿ ಮೇಲೆ ಹೋಗ್ತಾ ಇದ್ದಾನೆ, ಈಗ ತಲೆ ಬಿಸಿ ಅವರು ಹೋಗ್ತಾ ಹಾಗೆ ಹೇಳಿದ ಮಟ್ಟಿಗೆ, ನಾನು ತಿಳಿದ ಮಟ್ಟಿಗೆ
ಒಟ್ಟಾಗಿ ನಿಮಗೆ ಎಂತ ಅನಿಸ್ತದೆ ಈ ಒಂದು ಇಡೀ ಪ್ರಕರಣದಲ್ಲಿ? ಈಗೆಲ್ಲ ಜೋರಾಗ್ತಾ ಉಂಟು CBIಗೆ ಹೋಗುವಂಥದ್ದು, ನಿಮಗೇನು ಅನಿಸ್ತದೆ ಈಗ?
ಎಂತ ಹೇಳಿ ನಾನು ಅಂತ
ನಿಮಗೆ ನ್ಯಾಯ ಸಿಗುವುದು ಅಂತ ಅನಿಸ್ತದ? ಅವ್ನು ಮಾಡಿರ್ಬೋದು ಅಂತ ಅನಿಸ್ತದ? ಮಾಡಿರ್ಬೋದು ಅಂತ ಎಂತ?
ನನ್ನ ಮನಸ್ಸು ಅವನು ಅಂಥದ್ದು ಕೆಲಸ ಮಾಡಿರ್ಲಿಕ್ಕಿಲ್ಲ. ಅವನ ಮಾನಸಿಕ ಅಸ್ಥಿರತೆಯಿಂದ ಆ ರೀತಿ ಅವನು ಹೇಳಿದ್ದಕ್ಕೆ ಒಪ್ಪಿಕೊಂಡಿರಲಿ ಸಾಕು.
ಬಲಾತ್ಕಾರವಾಗಿ ಒಪ್ಪಿಸಿರ್ಬೋದು ನಾನು.
ಹೌದು, ಹಾಗೆ ಮಾಡಿದ್ರೆ ಸಾಕು ಅಂತ ಹಾಗೆ ನನಗೆ ಅನಿಸ್ತದೆ. ಹಾಗೆ
ಆ ಮೊಬೈಲೆಲ್ಲ ಯೂಸ್ ಮಾಡ್ತಿದ್ನ?
ಇಲ್ಲ, ಮೊಬೈಲ್ ಅಂತ ನಾನು ಕಾಡು ಉಂಡಾಡಿಗಳು, ಇದು ಕಾಡಾಡಿ, ಇದು ಸಾಧು ಸನ್ಯಾಸಿಗಳಾಗಿ ಯಾವುದು ಅವನು ಎಂತ ಬೇಕಂತ ಇಲ್ಲ.
ಮೊಬೈಲ್ ಅಂತಲ್ಲ.
ಏನಿದ್ರು ಯಾರು ಹಣ ಇದ್ದರೆ ಕೈಯಲ್ಲಿ ಭಿಕ್ಷುಕರೆಲ್ಲ ಹಸಿವೆ ಆಗ್ತದೆ, ಊಟ ತಂದು ಕೊಡು ಹೋಟ್ಲಿಂದ.
ಹ್ಞೂ,
ಇದು PUC ಮಾತ್ರ ಅಲ್ಲ, ಬೇರೆ ಏನಾದ್ರು ಟೆಕ್ನಿಕಲ್ ಏನಾದ್ರು?
PUC diploma ಒಂದು ವರ್ಷ ಹೋಗಿದ್ದಾನೆ, ITI ಒಂದು ವರ್ಷ ಹೋಗಿದ್ದಾನೆ. ಅದೇ ಮಾನಸಿಕ ಇದಿರ್ಲಿಕ್ಕೆ ಹೋಗಿ ಕಂಪ್ಲೀಟ್ ಮಾಡಲಿಕ್ಕೆ ಆಗಲ್ಲ ನಾನು.
ಡಿಗ್ರಿ ಮಾಡ್ಕೊಂಡು. ಇಲ್ಲಿ ಸ್ವಾಮೀಜಿಗಳು ಯಾವ ಸ್ವಾಮೀಜಿ ಹತ್ರ ಇದ್ದದ್ದು ಅವನಿಗೆ ಗೊತ್ತಿತ್ತ?
ಇಲ್ಲಿ ಸ್ವಾಮಿ ಇದು
ಇಲ್ಲಿ 9ನೇ ತಾರೀಕಿಗೆ ಇದ್ದಂತ ಅಯ್ಯಪ್ಪ ಸ್ವಾಮಿ ದೇವರ ಸ್ವಾಮೀಜಿ, ಅಯ್ಯಪ್ಪ ಸ್ವಾಮಿ.
ಹೌದೌದು, ಅದು ಬಾಲಕೃಷ್ಣ ಸ್ವಾಮಿ ಅಂತ ಅವರು ಕೋರ್ಟ್ಲಿದ್ದವರು, ರಿಟೈರ್ಡ್ ಹೌದು ಹೌದು ಹೌದು.
ಹಾಂ, ಅವರೊಟ್ಟಿಗೆ ಇದ್ನ ಈ ಘಟನೆ ದಿವಸ.
ಅಂದರೆ ಈಗ ಇಂಥದ್ದಕ್ಕೆಲ್ಲ ಯಾರು ಸಪೋರ್ಟ್ ಮಾಡೋದಿಲ್ಲ. ಅವರು ಹೋದರೆ ಸಹ ಅವರು ಕ್ಲಿಯರಾಗಿ ಹೇಳಿಲ್ಲಂತೆ, ಆ್ಯಂಟಿ ಹೇಳಿದಂತೆ. ಸತ್ಯ ಸಂಗತಿ ಯಾರು ಮುಚ್ಚಿರ್ತಾರೆ.
ಹ್ಞೂ ಹ್ಞೂ ಹ್ಞೂ,
ಯಾಕಂದರೆ ನಾಳೆ ಕೋರ್ಟಿಗೆ ಹೋಗಬೇಕಾಗ್ತದೆ ಸ್ವಾಮಿ, ಒಪ್ಲಿಸಲು ಹೇಳಬೇಕಲ್ಲ.
ಹೌದು ಹೌದು ಹೌದು.
ಯಾರು ಒಪ್ಪಲಿಕ್ಕೆ ತಯಾರಿಲ್ಲ. ಈಗ ದೇವರೇ ನಮಗೆ ಗತಿ ಹೊರತು ಯಾರು ಸಹಾಯ ಮಾಡೋರು ಇಲ್ಲ ಅಂತ ಕಾಣ್ತಾರೆ. ಸಹಾಯಕ ಪರಿಸ್ಥಿತಿ.